ಇದ್ದೀರಿ ನೀವು. ನೀವು ನಾಲ್ಕು ಜನ ಈ ಟೀಮಿನ ಸದಸ್ಯರು. ನಿಮ್ಮಲ್ಲಿ ಏನಿರಬೇಕು? ಪರಸ್ಪರ ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ ಮತ್ತು ನಿಮ್ಮಲ್ಲಿ ಒಬ್ರಿಗೊಬ್ರು ಕೋಆಪರೇಷನ್ ಇರಬೇಕಿದೆ, ಸಹಕಾರ. ಅಂದ್ರೆ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗ್ತೈತಿ. ನಾಲ್ಕು ಮಂದಿ ಕೈಯಾಗ ಒಂದೊಂದು ದಾರ ಕೊಟ್ಟಿವಿ, ಮಧ್ಯದಲ್ಲಿ ಒಂದು ರಿಂಗ್ ಐತಿ, ಅದ್ರೊಳಗೆ ನಾ ಬಾಲ್ ಇಡ್ತೀನಿ, ಹೌದಾ? ಈ ಬಾಲನ್ನು ಕೆಡವಂಗಿಲ್ಲ. ಅಲ್ಲಿ ಬಕೆಟ್ ಇದೆ, ಈ ಬಾಲನ್ನು ತೆಗೆದುಕೊಂಡು ಹೋಗಿ ಆ ಬಕೆಟಿಗೆ ಹಾಕಬೇಕು, ಹೌದಾ? ಹಾಂ, ಇಲ್ಲಿ ನೋಡಿ, ಈ ಬಾಲ್ ಸುರಕ್ಷಿತವಾಗಿ ಕೆಡುವುದಂಗ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಅದನ್ನ ತೊಗೊಂಡು ಹೋಗ್ಬೇಕು ಅಲ್ಲಿಗೆ. ಹೋಯ್ತೀರಿ? ಎಸ್. ನಾನು ರೆಡಿ, 1 2, super super super. ಓಡ್ರಿ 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 ಓಡ್ರಿ. Super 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 super. ಇಮಾಮನ್ ತಂಡ ಪ್ರಥಮ ಸ್ಥಾನ ಪಡೀತು. ಎಸ್, ಅದೇ ನಿಧಾನ ಆಗಿದ್ದ ಅವಂಗ ಏನಾಯ್ತು, ಫೇಲ್ಯೂರ್ ಆಗಕ್ಕೆ ಕಾರಣ ಆಯ್ತು ಅಂತ. Congratulations, good. Super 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 super. ಹಾಕ್ರಿ. Super super. ಕೆಳಗೆ ಇಳಿಸ್ರಿ, ಅಲ್ಲೇ ಇಳಿಸ್ರಿ, ಅಲ್ಲೇ ಇಳಿಸ್ರಿ. ಹಾಂ, ಬ್ಯಾಲೆನ್ಸ್ ಮಾಡ್ತಾ ಆ ಬಳೆಗೆ ಕಟ್ಟಿರ್ತಕ್ಕಂಥ ದಾರದಿಂದ ಬಾಲನ್ನು ಬಳೆ ಮೇಲೆ ಇಟ್ಕೊಂಡು ಅವರು ಒಯ್ತಾ ಇದ್ದಾರೆ. ಬ್ಯಾಲೆನ್ಸ್ ಮಾಡ್ತಾ ಬಕೆಟ್ಗೆ ಹಾಕ್ಲಿಕ್ಕೆ ಒಯ್ತಾ ಇದ್ದಾರೆ. ನೋಡೋಣ ಹೇಗೆ ಹಾಕ್ತಾರೆ, ಇಬ್ಬರು ಕೋಆರ್ಡಿನೇಷನ್ ಹೇಗಿದೆ, ಹೇಗೆ ಹಾಕಿದ್ರು ಅನ್ನೋದು important. Super super super. Ball ಬಿತ್ತು. Super super super.